Hello friends, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಸಂಜನಾ ಗೌಡ ಅಂತೇಳಿ. ಸೊ ಮಾರುತಿಹಳ್ಳಿ ಅವರು, ಊರು ಬೆಂಗಳೂರಿನ ಮಾರುತಿಹಳ್ಳಿ. ವಯಸ್ಸು ಮೂವತ್ತಾರು ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತೊಂದರೆ, ತೂತಿಗೆ ಮಿಷನ್ ಬಿಡೋದಕ್ಕೆ ಯಾರೂ ಕೂಡ ಸಿಗುತ್ತಿಲ್ಲ. ಪ್ಲ್ಯಾನು ದೆಂಗುವ ಕೆಲಸ ಕೊಟ್ಟು ಸುಖವನ್ನು ಅನುಭವಿಸಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದಾರೆ. ಇನ್ನು ಸಂಬಳ ಐವತ್ತು ಸಾವಿರ ಕೊಡುತ್ತೇನೆ, ಡಿಸೈಡ್ ಮಾಡಿ ನಿಮ್ಮ ಒಂದು ನಿರ್ಧಾರವನ್ನು ತಿಳಿಸಿ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಜೀವನದಲ್ಲಿ ಪ್ಲಾನಿಂಗ್ ಮಾಡುವುದರ ಮಹತ್ವದ ಬಗ್ಗೆನೂ ಕೂಡ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಅದರ ಬಗ್ಗೆ ಸಂಪೂರ್ಣದ ಮಾಹಿತಿ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಈ ಥರ ದೆಂಗಿದ್ರೆ ಅಗಲ ಮಾಡಿ ಕೊಡುತ್ತೇನೆ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಮೊದಲನೇದು, ಚೂತಿ ಹತ್ರ ಸುಖ ಕೊಟ್ಟರೆ ಬೇಡ, ಅಂಥವರಿಗೆ ಕೊಡೋದಿಲ್ಲ ಅಂತೇಳಿ ತಿಳಿಸಿರೋದು. ಎರಡನೇದು, ಗಂಡ ನಾಪತ್ತೆ ಆಗಿದ್ದಾನೆ, ಹಾಗಾಗಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರೋದು. ತುಂಬ ಸಾಲ ಮಾಡಿದ್ರಿಂದ ಬೆಂಗಳೂರು ಬಿಟ್ಟಿದ್ದಾರೆ, ಆದರೆ ನಾನು ಮಾತ್ರ ಇಲ್ಲೇ ಇದ್ದೇನೆ, ಹಾಗಾಗಿ ತೂತಿಗೆ ಸುಖ ಇಲ್ಲ ಅಂತೇಳಿ ತಿಳಿಸಿರೋದು. ಮಾರುತಿಹಳ್ಳಿಗೆ ಬಂದು ಸುಖ ಕೊಡೋರು ಮಾತ್ರ ನೋಡಿ, ತೃಪ್ತಿ ಸಿಕ್ಕರೆ ಖಂಡಿತವಾಗಿ ತಿಂಗಳಿಗೆ ಐವತ್ತು ಸಾವಿರ ಕೊಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಕೂಡ ಈ ಥರ ದೆಂಗಿದ್ರೆ ಅಗಲ ಮಾಡಿ ಸುಖವನ್ನು ಕೊಡುತ್ತೇನೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ನೋಡಿ, ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಫ್ರೆಂಡ್ಸ್, ಇವರಿಗೆ ಸುಖ ಕೊಡುವವರ ಗುಣ ಹೀಗಿರಬೇಕು ಅಂತೇಳಿ ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆನೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ಕುಡಿತದ ಚಟಕ್ಕೆ ಬಿದ್ದವರು ಯಾವುದೇ ಕಾರಣಕ್ಕೂ ಬೇಡ ಅಂತೇಳಿ ತಿಳಿಸಿದ್ದಾರೆ. ಎರಡನೇದು, ಮಾಡುವ ಚಟ ಇರಬೇಕು, ಹಾಗಿದ್ದರೆ ಓಕೆ. ಮೂರನೇದು, ಚೀಪಿ ಕಚ್ಚಿ ರುಚಿ ನೋಡುವ ಸರದಾರ ಬೇಕಾಗಿದ್ದಾನೆ ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಇನ್ನು ದೆಂಗುವಾಗ ರಸ ಹೊರಗೆ ಬಿದ್ದರೆ ನೆಕ್ಕೋದಕ್ಕೆ ಅವಕಾಶವನ್ನು ಕೊಡುವ ಗಂಡಸರು ನನಗೆ ತುಂಬಾ ಇಷ್ಟ ಆಗುತ್ತಾರೆ, ಸೊ ಅವಕಾಶ ಕೊಟ್ಟು ನೋಡಿ ಅಂತೇಳಿ ತಿಳಿಸಿರೋದು. ಇನ್ನು ಐದನೇದು, ಕಾಮಕತೆಗಳನ್ನು ಓದುವ ಹುಚ್ಚು ಇರಬೇಕು, ಸೊ ಅಂಥವರು ಮಾತ್ರ ಕರೆ ಮಾಡಿ ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಸೊ ತುಂಬಾ ಸಿಂಪಲ್ ಆಗಿರುತ್ತೆ. ಇನ್ನು ಕೊನೆಯದಾಗಿ ಜೀವನದಲ್ಲಿ ಪ್ಲಾನಿಂಗ್ನ ಒಂದು ಮಹತ್ವದ ಬಗ್ಗೆನೂ ಕೂಡ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿರೋದು. ಮೊದಲನೇದು ಗುರಿ ಅಂತೇಳಿ ತಿಳಿಸಿದ್ದಾರೆ. ಅಂದರೆ ಅಂದುಕೊಂಡ ಗುರಿಗಳನ್ನು ತಲುಪೋದಕ್ಕೆ ಒಂದು ಪ್ಲಾನಿಂಗ್ ಅಂತಕ್ಕಂಥದ್ದು ತುಂಬಾನೇ ಮಹತ್ವ ಅಂತೇಳಿ ತಿಳಿಸಿದ್ದಾರೆ. ಇನ್ನು ಎರಡನೇದು ಸಮಯ ಅಂತೇಳಿ ತಿಳಿಸಿರೋದು. ಸಮಯವನ್ನು ಸರಿಯಾಗಿ ಉಪಯೋಗ ಹೇಗೆ ಮಾಡಬೇಕು ಅಂತೇಳಿ ಪ್ಲಾನಿಂಗ್ನಿಂದ ಗೊತ್ತಾಗುತ್ತೆ. ಮೂರನೇದು ಸಮಸ್ಯೆ. ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ ಸುಲಭವಾದ ಒಂದು ಮಾರ್ಗವನ್ನು ಕೂಡ ಪ್ಲಾನಿಂಗ್ನಿಂದ ಕಂಡುಕೊಳ್ಬಹುದು. ನಾಲ್ಕನೇದು ಆತ್ಮವಿಶ್ವಾಸ, ನಮ್ಮ ಮೇಲೆ ನಮಗೆ ನಂಬಿಕೆ ಇರೋದಕ್ಕೆ ಸಹಾಯ ಕೂಡ ಮಾಡುತ್ತೆ ಅಂತೇಳಿ ತಿಳಿಸಿರೋದು. ಐದನೇದು ಅನಿವಾರ್ಯತೆ, ತೊಂದರೆಗಳನ್ನು ಮುಂಚಿತವಾಗಿ ತಪ್ಪಿಸುವುದು ಕೂಡ ಪ್ಲಾನಿಂಗ್ನ ಒಂದು ಸಹಾಯ ಇರುತ್ತೆ. ಹಾಗಾಗಿ ಪ್ಲಾನಿಂಗ್ ಅಂತಕ್ಕಂಥದ್ದು ತುಂಬಾ ಉಪಯುಕ್ತ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಸೊ ಇದಿಷ್ಟು ಕೂಡ ಈ ಒಂದು ಪ್ರೊಫೈಲ್ಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಇವರ ಒಂದು ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.